ಗೋವಿಂದರಾಜ್ ಅವರು ಬಹಳ ವಿವರವಾಗಿ ಮತ್ತು ಉತ್ತಮವಾದಂಥ ವಿಷಯ ಎತ್ತಿದ್ದಾರೆ. ಅವರಿಗೆ ಬೆಂಬಲವಾಗಿ ಈ ಪ್ಯಾರಾ ಸ್ಪೋರ್ಟ್ಸ್ಗಳ ಬಗ್ಗೆ ಒಂದು ವಿಷಯ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಬೆಳಗಾವಿಯಲ್ಲಿ ನನ್ನೊಬ್ಬ ಶಿಷ್ಯ ಇದ್ದಾನೆ, ಬಸಪ್ಪ ಅಂತ, ಪ್ಯಾರಾ ಸ್ಪೋರ್ಟ್ಸ್ಮ್ಯಾನು. ಈ ವೀಲ್ ಚೇರ್ ಮೇಲೆ ಬಾಸ್ಕೆಟ್ಬಾಲ್ ಆಡ್ತಾರಲ್ಲ, ಆ ರೀತಿ ಅವರು ಟೀಮ್ ಮಾಡಿ ಆತ ಒಂದು 15-20 ಹುಡುಗರಿಗೆ ಟ್ರೈನಿಂಗ್ ಕೊಡ್ತಾ ಇದ್ದಾನೆ. ಅವರೆಲ್ಲ ಹುಡುಗರು ಹಳ್ಳಿಯಿಂದ ಬಂದವರು, ತೀರಾ ಬಡವರಿದ್ದಾರೆ. ಅವರಿಗೆ ವೀಲ್ ಚೇರ್ ಬೇಕಂತ ನಾನು ನನ್ನ ಅನುದಾನದಲ್ಲಿ 4 ಲಕ್ಷ ರೂಪಾಯಿ ಕೊಟ್ಟೆ. ಆದರೆ ಆ DC ಇದಕ್ಕೆ ಕೊಡೋಕ್ಕೆ ಬರೋದಿಲ್ಲ ಅಂತ ರಿಜೆಕ್ಟ್ ಮಾಡಿದ್ರು ಅವರು. ಅದು ಯಾಕೋ ಏನೋ ನನಗೆ ಗೊತ್ತಾಗಲಿಲ್ಲ. ರಿಜೆಕ್ಟ್ ಮಾಡಿದ ಮೇಲೆ ಅದನ್ನೇ ಬಳಸಿ ಅದೊಂದು ಡಾಂಬರ್ ಒಂದು ಲೆವೆಲ್ ಮಾಡಿದ್ದಾರೆ ಗ್ರೌಂಡು. ಅವ್ರಿಗೆ ಎಷ್ಟು ಬಡವರು ಇದ್ದಾರೆ ಹುಡುಗರು, ನ್ಯಾಷನಲ್ ಲೆವೆಲ್ದಲ್ಲಿ ಕೆಲ ಆಟ ಆಡ್ತಾರೆ. ಪಂಜಾಬ್ನಲ್ಲಿ ಹೋಗಿ ಫಸ್ಟ್ ಸೆಕೆಂಡ್ ಪ್ರೈಸ್ ತೊಗೊಂಬಂದಿದ್ದಾರೆ. ಆದರೆ ಅವ್ರಿಗೆ ದುರದೃಷ್ಟ ಅಂದರೆ ಅವ್ರಿಗೆ ಬೇಕಾದಂಥ ಬೆಂಬಲ ಜಿಲ್ಲಾ ಮಟ್ಟದಲ್ಲಿ ಅವರಿಗೆ ಯಾರೂ ಕೊಡ್ತಾ ಇಲ್ಲ.
ಬರ್ರಿ. ಏಯ್ ಅಶ್ವತ್ಥ ನಾರಾಯಣ ಕೊಡು, ಅಶ್ವತ್ಥ ನಾರಾಯಣ, ಅಶ್ವತ್ಥ ನಾರಾಯಣ
ಇಲ್ಲ, ಅದಕ್ಕೆ ಫಿಸಿಕಲಿ ಚಾಲೆಂಜಿಂಗ್ ಡಿಪಾರ್ಟ್ಮೆಂಟ್ ಇದೆಯಲ್ಲ, ಅದರಲ್ಲಿ 5-5 ಲಕ್ಷ ರೂಪಾಯಿ ಕೊಡ್ತಾರೆ.
ಮಿನಿಸ್ಟರ್
ಅದಕ್ಕೆ ನೀವು ಅದನ್ನ ಕ್ಲೇಮ್ ಮಾಡಿ.
ನಾನು 4 ಲಕ್ಷ ಕೊಟ್ಟರು ಬಳಕೆ ಮಾಡೋಕೆ ಕೊಡಲಿಲ್ಲ.
ಅಲ್ಲ, ಡಿಪಾರ್ಟ್ಮೆಂಟೇ ಕೊಡ್ತಾರೆ, ಒಬ್ರಿಗೆ 5 ಲಕ್ಷ ಕೊಡ್ತಾರೆ.
ಕಡೆಗೆ ಅದನ್ನು ಅದು ಗ್ರೌಂಡ್ ಡಾಂಬರೀಕರಣ ಮಾಡಿಸಿಕೊಟ್ಟೆ ಅವರಿಗೆ.
ಅಲ್ಲ ಅಲ್ಲ, ಇವ್ರು ಯಾರಿಗೆ ಕೊಡ್ತಾರೆ ಗೊತ್ತಿಲ್ಲ, ಬಟ್ ಪ್ರಾವಿಷನ್ ಇದೆ.
ಅದು ಏನೇನು ಅದು ಅದಕ್ಕಾಗಿ ಅದು ಏನು ಅವ್ರು ಏನು ಮಾಡ್ತಾರೆ, ಎಷ್ಟು ಬಡವರಿದ್ದಾರೆ ಹುಡುಗರು ಅವರು NGOದಲ್ಲಿ ಕೆಲಸ ಮಾಡಿ ಅವರು ಸ್ಪೋರ್ಟ್ಸ್ ಮಟೀರಿಯಲ್ ರೆಡಿ ಮಾಡಿ ಮಾರಾಟ ಮಾಡಿ ಅದರಿಂದ ಬಂದಂಥ ಹಣದಿಂದ ಅವ್ರ ಜೀವನ ಮಾಡ್ತಾ ಇದ್ದಾರೆ.
ನೀವು ಕೂಡ್ರಿ.
ಇಂಥ ಯಾಕೆ ಮಾಡಿದ್ರು ಗೊತ್ತಿಲ್ಲ, ದುಡ್ಡು ಕೊಟ್ಟಿದ್ರು ಅವ್ರಿಗೂ ಇದು ಮಾಡಲಿಲ್ಲ. ಸೊ ಇದಕ್ಕಾಗಿ ಸ್ವಲ್ಪ ತಾವು ಅದ್ರ ಬಗ್ಗೆ ಬೆಳಕು ಚೆಲ್ಲಬೇಕು. ಮತ್ತು ಅಲ್ಲಿ ಬೆಳಗಾವಿಯಲ್ಲಿ ಒಂದು ಡಿವಿಷನ್ ಲೆವೆಲ್ ಇರ್ತಕ್ಕಂಥ ಒಂದು ನಗರ, ದೊಡ್ಡ ನಗರ, ಅಲ್ಲಿ ಹಲವಾರು ವಿದ್ಯಾರ್ಥಿಗಳು ಮತ್ತು ಶಿಕ್ಷಣ ಸಂಸ್ಥೆಗಳಿದ್ದಾವೆ. ಆದರೆ ಇರ್ತಕ್ಕಂಥ ಒಬ್ಬ DD ಅವರು 2-3 ಜಿಲ್ಲೆಗಳ ಜವಾಬ್ದಾರಿ ಇದೆ, ಯಾರೂ ಇರೋದಿಲ್ಲ. ಅಲ್ಲಿರ್ತಕ್ಕಂಥ ಕೋಚ್ಗಳದೇ ಅವರು ದರ್ಬಾರ. ಅವರು ಹುಡುಗರಿಗೆ ಭಾಳ ನಿರ್ಲಕ್ಷ್ಯವಾಗಿ ಮಾತಾಡ್ತಿರ್ತಾರೆ, ಅವ್ರು ಹಚ್ಕೊಳ್ಳೋದಿಲ್ಲ. ಅವ್ರು ಭಾಳ ಯಾವಾಗಲೂ ಹುಡುಗರು ಕಾಂಪೌಂಡ್. ನಾನು ಸ್ಪೋರ್ಟ್ಸ್ ಮ್ಯಾನ್ ಅಲ್ಲ, ಬಟ್ ಅಲ್ಲಿ ಸ್ವಿಮ್ಮಿಂಗ್ ಹೋಗ್ತಾ ಇರ್ತೀನಿ. ಪಕ್ಕದಲ್ಲಿ ಕೇಲಿದೊಂದು ಸ್ವಿಮ್ಮಿಂಗ್ ಇದೆ, ಪಕ್ಕ ಅದರಲ್ಲೇ ಸ್ಟೇಡಿಯಂ ಇದೆ, ಹುಡುಗರ ಹತ್ರ ಹೋಗ್ತಾ ಇರ್ತೀನಿ ನಾನು. ಸ್ಟೂಡೆಂಟ್ ಇರೋದ್ರ ಹೋಗ್ತಾ ಇರ್ತೀನಿ. ಹಾಗಾಗಿ ಸ್ವಲ್ಪ ಈ ಪ್ಯಾರಾ ಸ್ಪೋರ್ಟ್ಸ್ಗಳ ಬಗ್ಗೆನೂ ಸನ್ಮಾನ್ಯ ಸಚಿವರು ಗಮನ ಹರಿಸ್ಬೇಕಂತ ನಾನಿಲ್ಲಿ ನನ್ನ ಮಾತು.
ಸಚಿವರು.
ಸಚಿವರು.